ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತನೆಯ ತೊಂಬತ್ತೈದು ದಿವಸಗಳು ಕಳೆದಿದೆ. ಈ ವಾರದಲ್ಲಿ ಫ್ಯಾಮಿಲಿ ರೌಂಡ್ ಆಗಿ ನೀಡಲಾಗಿದೆ. ಅಂದರೆ ಯಾರ ಯಾವೆಲ್ಲ ಸ್ಪರ್ಧಿಗಳ ತಂದೆ ತಾಯಿ ನಿನ್ನೆ ಬಂದಿದ್ರು ಅಂದರೆ, ರಜತ್ ರವರ ಹೆಂಡತಿ ಮತ್ತು ಮಕ್ಕಳು ಬಂದಿದ್ದರು. ಹಾಗೆಯೇ ಭವ್ಯಗೌಡರವರ ಅಮ್ಮ ಮತ್ತು ಅಕ್ಕ ಬಂದಿದ್ದರು. ಹಾಗೆಯೇ ತ್ರಿವಿಕ್ರಮ್ ರವರ ಅಮ್ಮ ನಿನ್ನೆಯ ಎಪಿಸೋಡ್ನಲ್ಲಿ ಬಂದಿದ್ದರು. ಹಾಗೆ ಇವತ್ತಿನ ಎಪಿಸೋಡ್ನಲ್ಲಿ ಮೋಕ್ಷಿತಾರವರ ಅಮ್ಮ, ಅಪ್ಪ, ತಮ್ಮ ಬಂದಿದ್ದಾರೆ. ಹಾಗೆಯೇ ಮಂಜುರವರ ಉಗ್ರ ಮಂಜುರವರ ಅಮ್ಮ ಮತ್ತು ಅಕ್ಕ ಬಂದಿದ್ದಾರೆ. ಅಮ್ಮನ ವಾಯ್ಸನ್ನು ಕೇಳಿಸಿದ್ರು. ಹಾಗೆ ಅಪ್ಪನೂ ಸಹ ಬಂದಿದ್ದಾರೆ. ಮಂಜುರವರ ತಂದೆ ಬಂದಾಗ ತುಂಬ ಮಂಜುರವರು ಎಮೋಷ್ನಲ್ ಆದರು ಅಂತ ಹೇಳ್ಬೋದು. ತುಂಬ ಅಳ್ತಾ ಇದ್ರು. ಅದಕ್ಕೆ ಯಾಕಪ್ಪ ಅಳ್ತಿದ್ಯಾ, ಅಳ್ಬೇಡ, ನೀನು ತುಂಬ ಬದಲಾಗಿದ್ಯಾ, ಮೊದಲಿನ ಥರ ನೀನಿಲ್ಲ, ತುಂಬ ಖುಷಿಯಾಗುತ್ತೆ ನಿನ್ನ ನೋಡಲಿಕ್ಕೆ ಅಂತ ಮಂಜುರವರ ತಂದೆ ಮಂಜುರವರಿಗೆ ಹೇಳಿದ್ದಾರೆ. ಹಾಗೆ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳನ್ನು ಪಾಸ್ ಮಾಡಿದರು. ಹಾಗೆ ಹೋಗಿ ಮಂಜುರವರು ಪಾಸನ್ನು ತೆಗೆದ ತಕ್ಷಣ ಮಂಜುರವರು ಹೋಗಿ ಅಪ್ಪನನ್ನು ತಬ್ಕೊಂಡು ಖುಷಿಪಟ್ಟರು. ಹಾಗೆಯೇ ರಜತ್ ರವರು ಬಂದಾಗ ರಜತ್ ರವರು ಹೇಳ್ತಾರೆ, ಮಂಜುಗಿಂತ ನೀವು ಭಾರಿ ಸ್ಮಾರ್ಟ್ ಆಗಿದ್ದೀರಾ ಅಂಕಲ್ ಅಂತ ಹೇಳ್ತಾರೆ. ಆಗ ಮಂಜುರವರ ತಂದೆ ಹೇಳ್ತಾರೆ, ಹೌದು, ನಾನು ನನ್ನ ನನ್ನ ಊರಿನಲ್ಲಿರೋರೆಲ್ಲ ಅದೇ ಥರ ಹೇಳ್ತಾರೆ, ನೀನು ಹೇಳಿಬಿಟ್ಟೆ ಆ ಥರ ಅಂತ ಹೇಳಿ ಕಾಮಿಡಿ ಮಾಡ್ಕೋತಾ ಇರ್ತಾರೆ. ಮಂಜುರವರ ದೊಡ್ಡ ತಂಗಿ ಮತ್ತು ತಂಗಿ ಮಗಳು ಮತ್ತು ತಂದೆ ಬರೋಕ್ಕಿಂತ ಮುಂಚೆ ಒಂದು ಮಂಜುರವರಿಗೆ ಒಂದು ಟಾಸ್ಕನ್ನು ನೀಡಿರ್ತಾರೆ. ಎರಡು ಬಾಕ್ಸ್ನಲ್ಲಿ ಯಾವ ಬಾಕ್ಸ್ ಅಂತ ಆಯ್ಕೆ ಮಾಡ್ತೀರಿ ಅಂತ ನೋಡಿ ಅಂತ. ಆವಾಗ ಮಂಜುರವರು ಎರಡು ಬೆರಳುಗಳನ್ನು ತೋರಿಸಿ ಗೌತಮಿಗೆ ತೋರಿಸ್ತಾರೆ, ಆಯ್ಕೆ ಮಾಡಿ ಅಂತ ಹೇಳಿ. ಆಗ ಬಿಗ್ ಬಾಸ್ನವ್ರು ಹೇಳ್ತಾರೆ, ಅದು ನಿಮ್ಮ ನಿರ್ಧಾರ ಮಾತ್ರ ಆಗಿರಬೇಕು ಅಂತ ಹೇಳಿ. ಆಗ ಮಂಜುರವರು ಅವರ ಅಕ್ಕ ಇರುವ ಒಂದು ಬಾಕ್ಸನ್ನು ಆಯ್ಕೆ ಮಾಡ್ತಾರೆ. ಆಗ ಅವರ ಅಕ್ಕ ಬರ್ತಾರೆ. ಆಮೇಲೆ ನಿಮಗೆ ಬೇಜಾರ ಮಾಡಲಿಕ್ಕೆ ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳಿ ಬಿಗ್ ಬಾಸ್ನವರು ಇನ್ನೊಂದು ಬಾಕ್ಸನ್ನು ಓಪನ್ ಮಾಡಿ ಅಂತ ಹೇಳುವಾಗ ತಂಗಿಯವರ ಮಗಳು ಸಹ ಬರ್ತಾರೆ. ಅವರೆಲ್ಲ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ಒಂದು ಮಾತು ಹೇಳೋದಾದರೆ, ಗೌತಮಿಯರವರ ಬಗ್ಗೆ ಎಲ್ಲ ಸ್ಪರ್ಧಿಗಳು ಸಹ ಒಂದು ಸ್ವಲ್ಪ ಕಿವಿ ಮಾತು ಹೇಳಿದ್ದಾರೆ. ಹೊರಗಡೆಯಿಂದ ಜನರ ಮಾತುಗಳು ಸಹ ಇವರಿಗೆ ತಿಳಿದುಕೊಂಡಿದ್ರು ಸಹ ಮಂಜುರವರಿಗೆ ಎಷ್ಟು ಹೇಳಿದ್ರು ಅವರು ಮಾತನ್ನು ಕೇಳೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಬಿಗ್ ಬಾಸ್ನವರು ಸಿಟ್ಟಿನಲ್ಲೇ ನೀವು ನಿಮ್ಮದು ಸ್ವಂತ ನಿರ್ಧಾರ ಮಾಡಬೇಕು ಅಂತ ಹೇಳ್ತಾರೆ. ಆಮೇಲೆ ಇವರ ತಂಗಿಯು ಸಹ ಹೇಳ್ತಾರೆ, ಸ್ವಲ್ಪ ದೂರ ಇರಬೇಕು, ನೀವು ಒಬ್ಬರೇ ಆಟ ಆಡಬೇಕು, ಬೇರೆಯವರ ಜೊತೆ ಬೆರಿಬೇಕು, ಒಬ್ಬರೇ ಜೊತೆ ಯಾಕಿದ್ದೀರಾ ಅಂತ ಒಂದು ಖಡಕ್ಕಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಚೇಂಜ್ ಆಗ್ತಾರಾ ಇಲ್ಲ ಅವ್ರ ಜೊತೆ ಸೇರದೆ ಎಲ್ಲರ ಜೊತೆ ಸೇರ್ತಾರಾ ಅಂತ ನೋಡಬೇಕಾಗಿದೆ. ಹಾಗೆ ಮಂಜೂರವರ ತಂದೆ ರಾಗಿ ರಾಮಣ್ಣ ಅಂತ ಹೇಳಿ ಅವರು ತುಂಬ ಖುಷಿಪಟ್ಟರು ಅಂತ ಹೇಳ್ಬೋದು. ಆಮೇಲೆ ಅವರ ತಾಯಿಯ ಸೌಂಡ್ ಹಾಕಿರ್ತಾರೆ. ಆ ತಾಯಿ ಮಾತಾಡೋದನ್ನು, ನನ್ನ ಮರ್ತು ಬಿಟ್ಟ ಮಗನೇ, ನಿನ್ನ ನೋಡಬೇಕು, ಸುಮಾರು ದಿವಸ ಆಗಿದೆ ನೋಡದೆ ಅಂತ ಹೇಳಿ. ಹಾಗೆಯೇ ಅವರ ತಾಯಿಯೂ ಸಹ ಮಗನಿಗೆ ಚೆನ್ನಾಗಿ ಮಂಜೂರವರಿಗೆ ಊಟ ಮಾಡಿಸಿ ಒಳಗಡೆ ಕರ್ಕೊಬಂದು ಇರ್ತಾರೆ. ಆಮೇಲೆ ಖುಷಿ ಪಡ್ತಾರೆ. ನೀನು ಯಾರಿಗೂ ಹೆದರಬೇಕಾಗಿಲ್ಲ, ತಪ್ಪು ಮಾಡಿದರೆ ನೀನು ಮಾತಾ ಸಾರಿ ಬೇಕಾದ್ರೆ ಕೇಳು, ನೀನು ತಪ್ಪು ಮಾಡಿಲ್ಲ ಅಂದರೆ ಯಾರ ಹತ್ರ ಸಾರಿ ಕೇಳೋಕ್ಕೆ ಹೋಗಬೇಡ ಮಗನೇ ಅಂತ ಹೇಳಿ ಒಂದು ಸಲಹೆಯನ್ನು ಅವರ ಅಮ್ಮ ಕೊಟ್ಟರು. ಹಾಗೆಯೇ ಇವತ್ತು ಅಲ್ಲಿ ಉಳ್ಕೊಳ್ಳಿಕ್ಕೆ ಮಂಜುರವರ ತಂದೆ ರಾಗಿ ರಾಮಣ್ಣರವರು ಉಳ್ಕೊಳ್ತಾರೆ. ಹಾಗೆ ಹೇಳ್ತಾರೆ ಮಂಜುರವರು, ನಮ್ಮ ತಾಯಿ ಯಾವತ್ತೂ ನಮ್ಮನ್ನು ಬಿಟ್ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ, ಎಷ್ಟೇ ಕಷ್ಟ ಇದ್ರೂ ಅವ್ರು ಕೆಲಸ ಮಾಡ್ತಾರೆ, ಮುನ್ನೂರ ವರ್ಷ ಇಡೀ ಒಂದು ದಿವಸ ರಜೆ ತಗೊಳ್ಳದೆ ಕೆಲಸ ಮಾಡ್ತಾರೆ ನಮ್ಮಮ್ಮ ಅಂತ ಹೇಳಿ ತುಂಬ ಹೊಗಳಿದ್ರು. ತುಂಬ ನೋಡಿ ಖುಷಿ ಆಯಿತು ಮಂಜುರವರ ಫ್ಯಾಮಿಲಿಯನ್ನು ನೋಡಿ ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.